ರಸ್ತೆಯಲ್ಲಿ ಒಕ್ಕಣೆ ಮಾಡುವುದರಿಂದ ಸರ್ಕಾರಿ ಬಸ್ ಬ್ರೇಕ್ ಫೇಲ್. ಗಾಡಿ ಬ್ರೇಕ್ ಫೇಲ್ ಆಗಿ ನಿಂತೈತೆ ನೋಡಿ ಇಲ್ಲಿ. ರೈತರು ಕಣ ಮಾಡದೆ ಒಕ್ಕಣೆ ಮಾಡದೆ ನೀವು ರೋಡ್ಗಳಿಗೆ ಹಾಕತ್ತೀರಿ. ಗಾಡಿ ಬ್ರೇಕ್ ಗಾಡಿಗೆ ಹುಲ್ ತಗಲಾಕೊಂಡು ಗಾಡಿ ಬ್ರೇಕ್ ಫೇಲ್ ಆಗೈತೆ, ತೋರಿಸ್ತೀನಿ ಅದನ್ನು. ಇಲ್ಲಿ ನೋಡಿ, ಇಲ್ಲಿ ಬ್ರೇಕ್ ಪೈಪು ಕಟ್ಟಾಗ್ಬಿಟ್ಟು ಹುಲ್ ಹೆಂಗ್ ಉಳ್ಕೊಂಡೈತೆ ನೋಡಿ. ಆ, ಈ ಥರ ಆದರೆ ಬಸ್ಸಲ್ಲಿ ಐವತ್ತು ಜನ ಜನಗಳಿದ್ರು. ಪಾಪ ಡ್ರೈವರ್ ಹೆಂಗೋ ಕಷ್ಟಪಟ್ಟು ನಿಲ್ಸೋರು ನೋಡಿ, ಹೆಂಗೋ ತಂದು ನಿಲ್ಸವ್ರೆ. ಒಂದು ಸ್ವಲ್ಪ ಯಾಮಾರಿದ್ರು ಮಲ್ಲುಮ್ಗಿರಿ ಅಪ್ಪು ನಿಮಗೆ ಗೊತ್ತು, ಯಾಮಾರಿದ್ರೆ ಒಳಗೆ ಕೊಡೈತಾರೆ ಡೌನ್ ಒಳಿಕೆ. ಇದನ್ನ ದಯವಿಟ್ಟು ಸರ್ಕಾರ ಇದನ್ನ ಗಮನಿಸ್ಬೇಕು. ಇದನ್ನ ದಯವಿಟ್ಟು ಯಾವ ಇಲಾಖೆ ಬರ್ತಾರೆ ಅದು ಅವ್ರಿಗೆ ಹೇಳಿ, ಮತ್ತೆ ಪೊಲೀಸರಿಗೆ ಹೇಳ್ಬಿಟ್ಟು ಬಂದೋಬಸ್ತ್ ಮಾಡಬೇಕು. ರಸ್ತೆಯಲ್ಲಿ ಹುಲ್ಲಾಗ್ದೇ ಇರೋ ಥರ ಮಾಡಬೇಕು. ದಯವಿಟ್ಟು ತಮ್ಮಲ್ಲಿ ವಿನಂತಿ.